ನಮಸ್ಕಾರ ಸ್ನೇಹಿತರ, ಪಿಂಚಣಿದಾರರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. 3200 ರೂಪಾಯಿ ಅಥವಾ 2800 ರೂಪಾಯಿ ಅಥವಾ 2700 ರೂಪಾಯಿ ಅಥವಾ 3000 ಈ ರೀತಿಯಾಗಿ ನಿಮಗೆ ಪಿಂಚಣಿ ಹಣ ಜಮಾ ಆಗ್ತಾ ಇರ್ತದೆ. ಸೊ ಹಾಗಾದ್ರೆ ಈ ಒಂದು ಪಿಂಚಣಿ ಹಣ ಯಾವ ತಿಂಗಳದಪ್ಪ ಅಂದ್ರೆ ಜೂನ್ ತಿಂಗಳದು. ಈ ಒಂದು ಜೂನ್ ತಿಂಗಳ ಪಿಂಚಣಿ ಹಣ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಅದರಲ್ಲಿ ಏನಾದ್ರೂ ಏಪ್ರಿಲ್ ತಿಂಗಳದಾಗಿರ್ಲಿ, ಮೇ ತಿಂಗಳದಾಗಿರ್ಲಿ ಪೆಂಡಿಂಗ್ ಉಳಿದಿದ್ದೆ ಆದ್ರೆ, ಅಥವಾ ಯಾವುದೇ ರೀತಿ ಹಿಂದಿನ ಕಂತುಗಳಲ್ಲಿ ಹಣ ಬರ್ತಾ ಇಲ್ಲ, ನಮ್ಗೆ ಪೆಂಡಿಂಗ್ ಉಳಿತಾ ಇದೆ, ಜಮಾನೆ ಆಗ್ತಾ ಇಲ್ಲ ಅಂತ ಈ ಕ್ವಶನ್ ಏನಾದ್ರೂ ಕೇಳೋದಾಗಿದ್ರೆ ಇದ್ರ ಬಗ್ಗೆನೂ ಕೂಡ ಸೊಲ್ಯೂಷನ್ ಮುಂದೆ ಕೊಡ್ತೀನಿ. ಏನ್ ಮಾಡ್ಬೇಕು, ಏನ್ ಮಾಡಿದ್ರೆ ನಿಮಗೆ ಹಣ ಜಮಾ ಆಗ್ಲಿಕ್ಕೆ ಮತ್ತೆ ಪ್ರಾರಂಭವಾಗತ್ತೆ, ಖುದ್ದಾಗಿ ಸರ್ಕಾರವೇ ಹೇಳಿರ್ತಕ್ಕಂಥದ್ದು. ಹಾಗಾದ್ರೆ ಬನ್ನಿ ಈ ಎಲ್ಲ ವಿಷಯದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ತಿಳಿಯೋಣ. ಈ ಒಂದು ಜೂನ್ ತಿಂಗಳ ಹಣ ಯಾವ ಯಾವ ಜಿಲ್ಲೆಗಳಲ್ಲಿ ಜಮಾ ಆಗ್ತಾ ಇದೆ, ಈ ಒಂದು ವಿಷಯದ ಬಗ್ಗೆನೂ ಕೂಡ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಮುಖ್ಯವಾಗಿ ಹಿರಿಯರು, ವಿಧವಾ ಮಹಿಳೆಯರು ಅಥವಾ ಅಂಗವಿಕಲರು ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ನೋಡಿ. ಪಿಂಚಣಿ ಯಾರ್ಯಾರು ಪಡಿತಾ ಇದ್ದೀರಿ ಅಥವಾ ನೋಡ್ತಾ ಇರುವಂತಹ ಮನೆಯಲ್ಲಿ ಯಾರಾದ್ರೂ ಪಿಂಚಣಿ ಪಡಿತಾ ಇದ್ರೆ, ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಬಹಳ ಇಂಪಾರ್ಟೆಂಟ್ ಮಾಹಿತಿ ಒಂದು ನಿಮಗೆ ತಿಳಿಯೋದಿದೆ. ಸೊ ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ವೀಕ್ಷಕರೇ, ಈ ಒಂದು ಹಿರಿಯರಾಗಿರ್ಲಿ ಅಥವಾ ಅಂಗವಿಕಲರಾಗಿರ್ಲಿ ಅಥವಾ ವಿಧವಾ ಮಹಿಳೆಯರಾಗಿರ್ಲಿ, ಸೊ ಈ ಒಂದು ಪಿಂಚಣಿದಾರರಾಗಿರ್ತಾರೆ. ಇವರೆಲ್ಲರೂ ಕೂಡ ಪಿಂಚಣಿದಾರರು. ಇದರಲ್ಲಿ ಮುಖ್ಯವಾಗಿ ವಿಧವಾ ಮಹಿಳೆಯರಿಗೆ ಪಿಂಚಣಿ ಹೆಚ್ಚಳ ಮಾಡ್ತಾ ಇದೆ ಕೇಂದ್ರ ಸರ್ಕಾರ. ಹೌದು ಸ್ನೇಹಿತರೆ, 7ರಿಂದ 8% ಅಷ್ಟು ಪಿಂಚಣಿಯನ್ನ ಹೆಚ್ಚಳ ಮಾಡ್ತಕ್ಕಂಥದ್ದು. ಯಾಕಪ್ಪ ಅಂದ್ರೆ ವಿಧವಾ ಮಹಿಳೆಯರಿಗೆ ತಮ್ಮ ಸಬಲೀಕರಣಕ್ಕಾಗಿ, ತಮ್ಮ ಬೆಳವಣಿಗೆಗಾಗಿ ಈ ಒಂದು ಪಿಂಚಣಿಯನ್ನ ಹೆಚ್ಚಳ ಮಾಡಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಈ ಕಡೆ ನೋಡೋದಾದ್ರೆ ನಿಮ್ಗೆ ಪಿಂಚಣಿ ಏನಾದ್ರೂ ಜಮಾ ಆಗ್ತಾ ಇಲ್ಲ ಅಂತ ಏನೋದಾದ್ರೆ ಇದ್ರ ಬಗ್ಗೆ ನಾನು ಸಂಪೂರ್ಣವಾದ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬಹಳ ಮುಖ್ಯವಾದಂತದ್ದು ರಾಜ್ಯ ಸರ್ಕಾರ ತಿಳಿಸಿರ್ತಕ್ಕಂಥದ್ದು. ಇಲ್ಲಿ ನಿಮಗೆ pinchani jama ಆಗ್ತಾ ಇಲ್ಲಪ್ಪ ಅಂದ್ರೆ ಸರ್ಕಾರಕ್ಕೆ ಕನ್ಫರ್ಮ್ ಇರುವುದಿಲ್ಲ ನೀವು ಬದುಕಿದೀರಾ ಅಂತ ಹೇಳ್ಬಿಟ್ಟು. ಹೌದು ಸ್ನೇಹಿತರೆ, ಬಹಳಷ್ಟು ಕಡೆ ಈ ರೀತಿ ಪ್ರಕರಣಗಳು ದಾಖಲೆ ಆಗಿದ್ದಾವೆ. ಎಕ್ಸಾಂಪಲ್ ಸಮೇತ ತಿಳಿಸ್ತೀನಿ ನಾನು ನಿಮಗೆ. ಬಹಳಷ್ಟು ಕಡೆ ದಾಖಲೆ ಆಗಿದ್ದಾವೆ ಅಂದ್ರೆ ಏನಪ್ಪಾ ಅಂದ್ರೆ, ಈಗ ನೋಡಿ, ಈ ಒಂದು ಪಿಂಚಣಿದಾರರು ತೀರಿ ಹೋಗಿದ್ರು ಸಹಿತ ಅವರ ಮನೆಯವರು ಏನ್ ಮಾಡ್ತಾ ಇದ್ದಾರೆ, ಆ ತೀರಿ ಹೋದವರ ಹೆಸರಲ್ಲಿ ಇನ್ನೂ ಕೂಡ ಪಿಂಚಣಿಯನ್ನ ಪಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಅವರ ಹೆಸರಲ್ಲಿ ಏನ್ ಪಿಂಚಣಿಯನ್ನ ಪಡ್ಕೊಳ್ತಾ ಇದ್ದಾರಲ್ವಾ, ಅದನ್ನ ಸ್ಟಾಪ್ ಮಾಡ್ತಾ ಇದ್ದಾರೆ ರಾಜ್ಯ ಸರ್ಕಾರ. ಅದೇ ರೀತಿಯಾಗಿ ಒಬ್ಬೊಬ್ರು ಇದ್ರೂ ಸಹಿತ ಅವರ ಪಿಂಚಣಿಯನ್ನ ಸ್ಟಾಪ್ ಮಾಡಾಕಿದೆ. ಅದಕ್ಕೋಸ್ಕರ ನೀವು ಎಲಿಜಿಬಲ್ ಇದೀವಿ, ನಾವು ಬದುಕಿದೀವಿ, ನಾವು ಎಲಿಜಿಬಲ್ ಕೂಡ ಇದೀವಿ, ನಮಗೆ ಹಣ ಜಮಾ ಆಗ್ಬೇಕು ಅಂತಕ್ಕಂತಹದ್ದನ್ನ ನೀವು ಕನ್ಫರ್ಮ್ ಸರ್ಕಾರಕ್ಕೆ ಕೊಡ್ಬೇಕಾಗತ್ತೆ. ಸರ್ಕಾರಕ್ಕೆ ಮನವಿ ನೀವೇನ್ ಕನ್ಫರ್ಮೇಶನ್ ಕೊಟ್ಟಿದ್ದೆ ಆದ್ರೆ ನಿಮಗೆ ಮತ್ತೆ ಈ ಒಂದು ಪಿಂಚಣಿ ಹಣ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗತ್ತೆ, ಅಲ್ಲಿವರೆಗೂ ಆಗೋದಿಲ್ಲ. ಹಾಗಾಗಿ ಎಕ್ಸಾಂಪಲ್ ತಿಳಿದಿದೆ ಅಂತ ಅನ್ಕೊಳ್ತೀನಿ. ಇನ್ನೊಂದು ಎಕ್ಸಾಂಪಲ್ ಕೊಡೋದಾದ್ರೆ ಅನ್ನಭಾಗ್ಯ ಯೋಜನೆಯಲ್ಲಿ ತಿಳ್ಕೊಳ್ಳೋಣ ಅಥವಾ ಗೃಹಲಕ್ಷ್ಮಿ ಯೋಜನೆಯಲ್ಲಿ ತಿಳ್ಕೊಳ್ಳೋಣ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ 2000 ಮುಖ್ಯಸ್ಥರಿಗೆ ಬರ್ತಾ ಇದೆ. ಆ ಮನೆಯ ಮುಖ್ಯಸ್ಥ ತೀರಿ ಹೋಗಿದ್ರು ಸಹಿತ ಮನೆಯವರು ಏನ್ ಮಾಡ್ತಾ ಇದ್ದಾರೆ, ಅವರ ಗೃಹಲಕ್ಷ್ಮಿ ಹಣವನ್ನ ಇನ್ನೂ ಪಡ್ಕೊಳ್ತಾ ಇರುವಂತದ್ದು, ಅನ್ನಭಾಗ್ಯದಲ್ಲಿ ಅಕ್ಕಿ 10 ಕೆಜಿಯನ್ನ ಪಡ್ಕೊಳ್ತಾ ಇರ್ತಕ್ಕಂಥದ್ದು ಈ ರೀತಿ ನಡೀತಾ ಇದೆ. ಈ ರೀತಿ ಸಾಕಷ್ಟು ಕಡೆ ಪ್ರಕರಣಗಳು ದಾಖಲಾಗಿದ್ದಾವೆ. ಹಾಗಾಗಿ ಇದು ಸರ್ಕಾರಕ್ಕೆ ಗಮನಕ್ಕೆ ಬಂದಿದೆ. ಸರ್ಕಾರ ಈ ರೀತಿ ಕಟ್ಟುನಿಟ್ಟಿನ ಕ್ರಮವನ್ನ ತೆಗೆದುಕೊಂಡಿದೆ. ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕು, ಈ ಒಂದು ಪಿಂಚಣಿದಾರರು ಪ್ರತಿಯೊಬ್ಬರು ಕೂಡ ನಿಮ್ಮ ಜೀವಿತ ಪ್ರಮಾಣ ಪತ್ರವನ್ನ, ಲೈಫ್ ಸರ್ಟಿಫಿಕೇಟ್ ಅಂತ ಕರೀತಾರೆ, ಆ ಒಂದು ಸರ್ಟಿಫಿಕೇಟ್ ಅನ್ನ ನೀವು ಯಾವ ಬ್ಯಾಂಕ್ ನಲ್ಲಿ ಹಣವನ್ನ ಪಡಿತಾ ಇರ್ತೀರಿ, ಡೈರೆಕ್ಟ್ ಆಗಿ ನೇರವಾಗಿ ನಿಮ್ಮ ಯಾವ ಬ್ಯಾಂಕ್ ನಲ್ಲಿ ಹಣ ಜಮಾ ಆಗ್ತಾ ಇರ್ತದೆ ಆ ಒಂದು ಬ್ಯಾಂಕ್ಗೆ ಹೋಗಿ ಲೈಫ್ ಸರ್ಟಿಫಿಕೇಟ್ ಅನ್ನ ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿದ್ದೆ ಆದ್ರೆ ಅಲ್ಲಿರ್ತಕ್ಕಂತಹ ಅಧಿಕಾರಿಗಳು ಮೇಲಧಿಕಾರಿಗಳಿಗೆ ಆ ಒಂದು ಸರ್ಟಿಫಿಕೇಟ್ ಅನ್ನ ಕಳಿಸ್ತಾರೆ. ತದನಂತರ ನಿಮಗೆ ಮತ್ತೆ ಪಿಂಚಣಿ ಹಣ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗ್ತದೆ. ಅಲ್ಲಿವರೆಗೂ ಕೂಡ ಹಣ ಜಮಾ ಆಗೋದಿಲ್ಲ. ಆದಷ್ಟು ಯಾರ್ಯಾರಿಗೆ ಪಿಂಚಣಿ ಹಣ ಪೆಂಡಿಂಗ್ ಉಳಿತಾ ಇದೆ ನೋಡಿ, ಅಥವಾ ಸರ್ಕಾರ ಹಣ ಜಮಾ ಮಾಡದೇ ಇರುವಾಗ ಅಲ್ಲ, ನಿಮಗೆ ಒಂದು ವೇಳೆ ಹಣ ಜಮಾ ಮಾಡಿದ್ರು ಸಹಿತ ನಿಮ್ಮ ಖಾತೆಗಳಿಗೆ ಬರ್ತಾ ಇಲ್ಲ ಅಂತ ಅನ್ಕೊಳ್ಳಿ, ಅಂತವರು ಮುಖ್ಯವಾಗಿ ಮಿಸ್ ಮಾಡದೆ ಈ ಒಂದು ಲೈಫ್ ಸರ್ಟಿಫಿಕೇಟ್ ಅನ್ನ ಸಬ್ಮಿಟ್ ಮಾಡಿ. ಆಗ ಮಾತ್ರ ನಿಮಗೆ ಪಿಂಚಣಿ ಹಣ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗತ್ತೆ. ಓಕೆನಾ? ಇದ್ರ ಬಗ್ಗೆ ಕ್ಲಾರಿಟಿ ಸಿಕ್ಕಿರ್ತದೆ ಅಂತ ಅನ್ಕೊಳ್ತೀನಿ. ಇದನ್ನ ಹೊರತುಪಡಿಸಿ ಏನೇ ಕ್ವಶನ್ಸ್ ನಮಗೆ ಕೇಳೋದಾಗಿದ್ರು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ Instagram link ಬಿಟ್ಟಿರ್ತೀನಿ, ಅಲ್ಲಿ ಮೆಸೇಜ್ ಮಾಡಿ ಸಾಕು, ನಾನು ನಿಮಗೆ ಖಂಡಿತವಾಗ್ಲೂ ನಿಮಗೆ ರಿಪ್ಲೈ ಕೊಡ್ತೀನಿ. ಏನೇ ಕ್ವಶನ್ ಇದ್ರು ಸಹಿತ ಡೈರೆಕ್ಟ್ ಆಗಿ ನೇರವಾಗಿ ಕೇಳಬಹುದು. ಇನ್ನು ವೀಕ್ಷಕರೇ, ಈ ಒಂದು ಪಿಂಚಣಿ ಜೂನ್ ತಿಂಗಳದು ಹಣ ಜಮಾ ಆಗ್ತಾ ಇದೆ. ಸೊ ಮತ್ತೆ ನಿಮಗೆ ಬೇರೆ ಬೇರೆ ಈಗ ಏಪ್ರಿಲ್ ತಿಂಗಳದು ಆಲ್ರೆಡಿ ಮುಗಿದೋಗಿದೆ, ಜೂನ್ ತಿಂಗಳದು ಈಗ ಒಂದು ಮೇ ತಿಂಗಳದು ಕೂಡ ಮುಗಿದೋಗಿದೆ. ಏನಾದ್ರೂ ಪೆಂಡಿಂಗ್ ಉಳಿದಿದ್ರೆ ಈಗಾಗಲೇ ಹೇಳಿದೀನಿ, ಆ ಕೆಲಸ ಮಾಡ್ಕೊಳ್ಳಿ. ಸೊ ಇಷ್ಟು ಅಪ್ಡೇಟು ನಿಮ್ಗೆ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.